ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗೃಹಲಕ್ಷ್ಮಿಯ ಒಂದು ಕ್ವಿಕ್ ಅಪ್ಡೇಟು ಇವಾಗ ಬಂದಿರುವಂತದ್ದು, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ. ಯಾಕೆ ಅಂತ ಹೇಳಿದ್ರೆ ಗೃಹಲಕ್ಷ್ಮಿಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ಈಗ ಸುದ್ದಿಗೋಷ್ಠಿ ಆಗಿರುವಂತದ್ದು. ಈ ಸುದ್ದಿಗೋಷ್ಠಿಯಲ್ಲಿ ಏನೇನೆಲ್ಲ ಹೇಳಿದರೆ, ಹಾಗೇನೆ ಯಾವಾಗ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗತ್ತೆ ಅಂತ ಹೇಳಿ ಪೂರ್ತಿ ಸಂಪೂರ್ಣವಾಗಿ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೂ ಅರ್ಧಂಬರ್ಧ ವಿಷಯಗಳು ಗೊತ್ತಾಗುತ್ತೆ. ಸ್ಕಿಪ್ ಮಾಡದಿರ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೌದು, ಗೃಹಲಕ್ಷ್ಮಿಯ ಹಣ ಇವಾಗ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು gruhalakshmi ಶುರುವಾಗಿ. ಆಗಸ್ಟ್ ತಿಂಗಳಲ್ಲಿ ಮುಗೀತು, ಇವಾಗ ಸೆಪ್ಟೆಂಬರ್ಗೆ ಸಹ ನಾವು ಕಾಲಿಟ್ಟಿದ್ದೀವಿ. ಒಂದು ವರ್ಷದಲ್ಲಿ ನಿಮ್ಗೆ ತುಂಬಾನೇ ಹೆಲ್ಪ್ ಮಾಡಿರುವಂತ ಈ ಎರಡು ಸಾವಿರ ರೂಪಾಯಿ ಹಣ. ಆದ್ರೆ ಮಧ್ಯ ಮಧ್ಯೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಟೆಕ್ನಿಕಲ್ ಇಶ್ಯೂಗಳು ಆಗ್ತಾನೆ ಇತ್ತು. ಯಾವಾಗ ಹಣ ಬರುತ್ತೆ, ಇನ್ನೂ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ತಲೆ ಕೂಡ ಕೆಡಿಸ್ಕೊಂಡ್ಬಿಟ್ಟಿದ್ರು. ಆದ್ರೆ ಇವಾಗ ಸುದ್ದಿಗೋಷ್ಠಿಯಲ್ಲಿ ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಯಾವಾಗ ನಮ್ಮ ಖಾತೆಗೆ ಬರುತ್ತೆ ಅಂತ ಕೇಳ್ತಾ ಇರೋ ನಿಮ್ಮ ಪ್ರಶ್ನೆಗಳಿಗೆ ಇದೇ ಒಂದು ವಾರದ ಒಳಗೆ ನಿಮಗೆ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವಂತ ಮಾತಿದು ಪ್ರೆಸ್ ಮೀಟಲ್ಲಿ. ಬೆಳಗ್ಗೆ ನಾನು ನಿಮ್ಗೆ ನಿನ್ನೆ ಸಹ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಸಾರಿ, ಡಿ ಕೆ she ಅವರು ಕೂಡ ಪೇಪರಲ್ಲಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಾವು ಹಣನ ರಿಲೀಸ್ ಮಾಡ್ತೀವಿ ಅಂತ. ಸೊ ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ. ಯಾಕೆ ಅಂದ್ರೆ ಹನ್ನೊಂದನೇ ಕಂತಿನ ಹಣನೇ ತುಂಬಾ ಜನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ನ ಹಾಕ್ತಾನೆ ಇದ್ದೀರಾ. ಹನ್ನೊಂದನೇ ಕಂತಿನ ಹಣ ಬರ್ದಿಲ್ದಿರೋದಕ್ಕೆ ಅವ್ರು ಹೇಳಿದ್ರು ಜಿ ಎಸ್ ಟಿ ಪೇಯರ್ ಅಂತ ಹೇಳಿ ನಿಮ್ಗೆ ಆ ಏನದು ಟೆಕ್ನಿಕಲ್ ಇಶ್ಯೂ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ಟೆಕ್ನಿಕಲ್ ಇಶ್ಯೂ ರಿಸಾಲ್ವ್ ಆದ್ಮೇಲೆ ನಿಮ್ಗೆ ಆಕ್ಚುಲಿ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ನಿಮ್ಗೆ ಎಲ್ಲಾನು ಹಣನು ಕ್ಲಿಯರ್ ಆಗುತ್ತೆ. ಆಕ್ಚುಲಿ ಆಗಸ್ಟ್ನಲ್ಲೇ ಕ್ಲಿಯರ್ ಆಗ್ಬೇಕಾಗಿತ್ತು, ಮೂವತ್ತೊಂದನೇ ತಾರೀಕು ಒಳಗಡೆ ನಾವು ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಹೇಳ್ದಿರೋ ಹಾಗೆ ಯಾವಾಗೂ ಮಾಡೋದಿಲ್ಲ, ಅದೆಲ್ಲ ಸಮಸ್ಯೆ ಇದ್ದೇ ಇರುತ್ತೆ. ಬಟ್ ಇವಾಗ ಖಚಿತಪಡಿಸಿರುವಂತ ವಿಚಾರ ಏನು ಅಂತ ಹೇಳಿದ್ರೆ, ಹದಿಮೂರನೇ ಕಂತಿನ ಹಣದವರೆಗೂ ಡಿ ಬಿ ಟಿಯಲ್ಲಿ ಪುಷ್ ಮಾಡಲಾಗಿದೆ. ಸೊ ನಿಮ್ಮ ಖಾತೆಗಳಿಗೆ ಇನ್ನ ಒಂದು ವಾರದಲ್ಲಿ ನಿಮ್ಮ ಖಾತೆ ಎಲ್ಲರ ಖಾತೆಗೂ ಗೃಹಲಕ್ಷ್ಮಿಯ ಹಣ ಹದಿಮೂರನೇ ಕಂತಿನ ಹಣದವರೆಗೂ ಏನೆಲ್ಲ ಪೆಂಡಿಂಗ್ ಅಮೌಂಟ್ಗಳಿದೆ ಅದೆಲ್ಲರ ಖಾತೆಗೂ ಜಮಾ ಆಗುತ್ತೆ. ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಈ ಬಾರಿ ಅವರು ನಿಮ್ಗೆ ಈ ಜಿಲ್ಲೆಗಳಿಗೆ ಈಗ ಮೊದಲು ಹತ್ತು ಜಿಲ್ಲೆ ಇಲ್ವಾ ಹನ್ನೆರಡು ಜಿಲ್ಲೆ ಅಂತ ಹೇಳಿ ನಮ್ಗೆ ಏನು ಸ್ಪ್ಲಿಟ್ ಅಪ್ ನ ಕೊಡ್ತಾ ಇದ್ರು, ಆ ರೀತಿ ಇಲ್ಲ. ಯಾವಾಗ ಯಾರಿಗ್ ಬೇಕಾದ್ರೂ ರ್ಯಾಂಡಮ್ ಆಗಿ ಅಮೌಂಟು ಬರ್ಬೋದು. ಈಗ ಆಲ್ರೆಡಿ ಹನ್ನೆರಡನೇ ಕಂತಿನ ಹಣ ಕೇವಲ ಹದಿನೈದು ಪರ್ಸೆಂಟ್ ಜನರಿಗೆ ಆಲ್ರೆಡಿ ನಿಮ್ಮ ಖಾತೆಗೆ ಅಮೌಂಟ್ ಜಮಾ ಆಗೋಗ್ಬಿಟ್ಟಿದೆ. ಹನ್ನೆರಡನೇ ಕಂತಿನ ಹಣನೂ ಆಲ್ರೆಡಿ ಜನಗಳು ತಗೊಂಡಿದ್ದಾರೆ. ಬಟ್ ಇಲ್ಲೋ ಅಲ್ಲೋ ಎಲ್ಲೆಲ್ಲೋ ಮಿಸ್ ಆಗ್ತಾ ಇರುವಂತದ್ದು. ಸೊ ಇವರು ಸರ್ಕಾರದವರು ನಾವು ಈ ತಿಂಗಳು ಈ ಈ ಜಿಲ್ಲೆಗೆ ಹಾಕ್ತಿವಿ ಅಥವಾ ಇವತ್ತು ಈ ಜಿಲ್ಲೆಗೆ ಹಾಕ್ತಿವಿ ಅಂತ ಸ್ಪೆಸಿಫೈ ಮಾಡ್ತಾ ಇಲ್ಲ. ಓವರ್ ಆಲ್ ಡಿ ಬಿ ಟಿಯಲ್ಲಿ ಪುಷ್ ಮಾಡಿದ್ದಾರೆ. ಸೊ ನಿಮ್ಗೆ ಹಂತ ಹಂತವಾಗಿ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗತ್ತೆ. ಸೊ ನಾವು ಕಾಯ್ಬೇಕಾಗತ್ತೆ. ಇವಾಗ ಹನ್ನೆರಡನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗೆ ಬಂದಿದೆ, ನಿಮಗ್ ಬಂದಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಹೆಸರು ಮತ್ತೆ ನೀವು ಯಾವ ಊರವರು, ನಿಮಗೆ ಎಷ್ಟನೇ ಕಂತಿನ ಹಣದವರೆಗೂ ಬಂದಿದೆ ಅಂತ ಹೇಳಿ ಕಮೆಂಟ್ಸ್ ನಲ್ಲಿ ತಿಳಿಸಿ. ಯಾಕಂದ್ರೆ ಅದರಿಂದ ಮತ್ತೆ ಇನ್ನೊಂದಷ್ಟು ಜನರಿಗೆ ನಂಬಿಕೆ ಬರುತ್ತೆ, ಹನ್ನೆರಡನೇ ಕಂತಿನ ಹಣನೂ ಪಡಿತಾ ಇದ್ದೀರಾ, ಆಲ್ರೆಡಿ ಬಂದಿದೆ ಅಂತ ಹೇಳಿ ಅವ್ರಿಗೂ ಸಹ ಒಂದು ನಂಬಿಕೆ ಬರುತ್ತೆ. ಮರಿದಿರೋ ಹಾಗೆ ಕಮೆಂಟ್ ಅಲ್ಲಿ ತಿಳಿಸ್ಬೇಕಾಗತ್ತೆ ನೀವು. ಸೊ ಚಿಂತೆ ಮಾಡಬೇಡಿ, ಇನ್ನು ಒಂದು ವಾರದ ಕಾಲದ ಒಳಗೆ ನಿಮಗೆ ಹದಿಮೂರನೇ ಕಂತಿನ ಹಣದವರೆಗೂ ನಿಮ್ಗೆ ಕ್ಲಿಯರೆನ್ಸ್ ಸಿಗುವಂತದ್ದು.
ಸೊ ಈ ವಿಷಯದಿಂದ ನಿಮ್ಗೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.